ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ತೆ. Padma ವ್ಲಾಗ್ಗೆ ಸ್ವಾಗತ. ಇವತ್ತು ಬಂದು ನಮ್ಮ ಚಿಕ್ಕಮ್ಮನ ಮಗಳದು ಸೀಮಂತ ಇದೆ, ಸೀಮಂತಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಕೆಳಗಡೆ ಮಕ್ಕಳನ್ನ ಬಸ್ ಸ್ಟಾಪಿಗೆ ಬಿಡೋಕೆ ಹೋಗಿದ್ದಾರೆ, ಸ್ಯಾಟಲೈಟ್ ಬಸ್ ಸ್ಟಾಪು. ಇವಾಗ ನನಗೆ ಅರ್ಜೆಂಟು ಇರೋದ್ರಿಂದ ನಾನು ತುಂಬ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿಗೆ ನಾನು ಏನು ತಗೊಂಡು ಹೋಗ್ತಾ ಇದ್ದೀನಿ, ಯಾಕೆಂದರೆ ಇಲ್ಲಿ ಹಾಕೊಳ್ಳೋದಕ್ಕೆ ತುಂಬ ಟೈಮ್ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ನೋಡಿ, ಬಳೆ ಕೂಡ ಹಾಕಿಲ್ಲ, ಸ್ವಲ್ಪ ಓಲೆ ಅಲ್ಲೇ ತಗೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ಓಲೆನ ಅಲ್ಲೇ ಹಾಕೊಂಡು ಸ್ಯಾರಿನೂ ಕೂಡ ಅಲ್ಲೇ ತಗೊಂಡು ಹೋಗ್ತಾ ಇದ್ದೀನಿ. ಬಳೆಗೋಡ್ ನುಂಡಿ ಅಂತ ಅಲ್ಲಿ ಹೋಗಿ ಸೀರೆನೂ ಕೂಡ ಹಾಕೊಂಡು ರೆಡಿ ಆಗ್ತೀನಿ. ಅಲ್ಲಿ ಹೋಗಿ ವೀಡಿಯೋ ಮಾಡ್ತೀನಿ. Thank you, bye. ಬೇಗ ಮುಂದೆ ಹೋಗಿ ವೀಡಿಯೋ ಮಾಡಿ. ಇವಾಗ ಬಂದು ಹುಡುಗರು ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಬಂದರು. ಬಂದಾದಮೇಲೆ ಇವಾಗ ನಾನು ಹೋಗ್ತಾ ಇದ್ದೀನಿ ಗಾಡೀಲಿ. ಬೆಳಿಗ್ಗೆ 6:30, ಆದರೆ ತುಂಬ ಹಿಮ ಬೀಳ್ತಾಯಿತ್ತು ನೋಡಿ. ಇದು ಬಂದು ನಾವು ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಬಂದು ನಮ್ಮ ಮನೆಯವ್ರು ಡ್ರಾಪ್ ಮಾಡಿ ಅವರು ವಾಪಸ್ ಹೊರಟೋದ್ರು. ಡ್ಯೂಟಿ ಇದೆ, ನೀವು ಹೋಗಿ ಬನ್ನಿರಿ ಅಂತ ಅವ್ರಿಗೆ ಬಾಯ್ ಮಾಡಿಬಿಟ್ಟು ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇವತ್ತು ಬಂದು ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ತುಂಬ ಫಂಕ್ಷನ್ ಇದೆ, ಅದು ಇದು ಅಂತ. ಅದು ಅಲ್ಲದೆ ಸಂಡೇ ತುಂಬ ರಶ್ ಇದ್ದರು. ಈ ಬಸ್ಸಲ್ಲಿ ಬಂದುಬಿಟ್ಟು ನಾನು ಆವಾಗಲೇ ನಮ್ಮ ಚಿಕ್ಕಮ್ಮನ ಮಗಳಿಗೆ ಅಂತ ಪೂರಿ ಉಂಡೆ ತಂದಿದ್ದೆ, ಅದನ್ನು ಕೂಡ ಒಡೆದೋಯ್ತು. ಅದಾದ ನಂತರ ನಾನು ಬಂದು ಇಲ್ಲಿ ಮಳವಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡೆ. ಮಳವಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಮತ್ತೆ ಇನ್ನು ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೆ ಇನ್ನೊಂದು ಬಸ್ ಹತ್ತಿ ಅವ್ರವ್ರ ಬಸ್ ಸ್ಟಾಪಿಗೆ ಬಂದೆ. ಅವ್ರವ್ರ ಬಸ್ ಸ್ಟಾಪ್ ಬಂದು ಕಿರ್ಗಾವಲು, ಅದನ್ನು ಸಂತೆ ಮಾಳ ಅಂತಾರೆ. ಅದಾದಮೇಲೆ ನನ್ನ ಮಗಳು ಸ್ವಲ್ಪ ಬೇಕ್ರಿಗೆ ಹೋಗೋಣ ಅಂತಂದು ಬೇಕ್ರಿಗೆ ಹೋಗಿ ಅವರಿಬ್ಬರು ಒಂದೊಂದು ಕೇಕ್ ತಗೊಂಡ್ರೆ, ಯಾಕೆಂದರೆ ಬೆಳಗ್ಗೆ ಹಾಗೆ ಬಂದಿದ್ದು, ತುಂಬ ಹೊಟ್ಟೆ ಹಸಿವು ಆಗುತ್ತೆ ಅಂದರೆ ಅವ್ರ ಮನೆ ಹೋಗೋವರೆಗೂ ಏನು ಮಾಡೋದು, ನಡೆಯುತ್ತಿಗೆ ಒಂದೊಂದು ಕೇಕ್ ತಗೊಳ್ಳಿ ಅಂತ ಇಬ್ರಿಗೂ ಒಂದೊಂದು ಕೇಕ್ ಕೊಡಿಸ್ದೆ. ಅದಾದ ನಂತರ ಅವ್ರ ಕಡೆಯವರು ಒಂದಿಬ್ಬರು ಬಂದು ಊರಿಗೆ ನಮ್ಮನ್ನ ಡ್ರಾಪ್ ಮಾಡಿದ್ರು ಗಾಡಿ ತಂದು. ಇವಾಗ ಬಂದು ಅವಳಿಗೆ ಯಾರಿಗೆ ಪ್ರೆಗ್ನೆಂಟ್ಗೆ ಶಾಸ್ತ್ರ ಮಾಡೋದಕ್ಕೆ ನಾವೇ ಸ್ವಲ್ಪ ಎಲ್ಲ ರೆಡಿ ಮಾಡೋಣ, ಇನ್ನೂ ಯಾರೂ ಬಂದಿಲ್ಲ ಅವ್ರ ತಾಯಿ ಮನೆ ಕಡೆಯಿಂದ, ಇನ್ನೂ ಯಾರೂ ಬಂದಿಲ್ಲ. ಅವ್ರ ಯಜಮಾನ್ರ ಮನೇಲಿರೋರು ಅವ್ರ ಕೆಲಸ ಎಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ರು. ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಅವರು ತಂದಿದ್ದಂಥ ಸಾಮಾನೆಲ್ಲ, ಅಂದರೆ ತಟ್ಟೆ ಸಾಮಾನು ಏನೇನು ರೆಡಿ ಮಾಡಬೇಕು ಅದನ್ನು ರೆಡಿ ಮಾಡ್ದೆ. ಪಾಪ ಹುಡುಗಿ ಒಬ್ಬಳೇ ಮಾಡ್ತಾಯಿದ್ಲು, ನಾನು ಸ್ವಲ್ಪ ಎಲ್ಪ್ ಮಾಡಿದೆ. ಅವ್ರ ಅತ್ತೆ, ಅವ್ರ ನಾದಿನಿ ಅವರೆಲ್ಲ ಅಡುಗೆ ಮನೆ ಅಡುಗೆ ಇನ್ಚಾರ್ಜ್ ಎಲ್ಲ ಅವ್ರದ್ದಿತ್ತು. ಅದಾದಮೇಲೆ ನಾವು ಸ್ವಲ್ಪ ಈ ರೀತಿ ಅವಳನ್ನು ಕೂಡ ರೆಡಿ ಮಾಡಿದ್ದು. ಆದರೆ ಪೂರ್ತಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ನಮ್ಮ ಕೈಲಿ ಸಾಧ್ಯವಾದಷ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ನೋಡಿ ಎಲ್ಲ ಇಷ್ಟಪಡ್ತೀರಾ ಅಂತ ನಾನು ಕೂಡ ಎಲ್ಲ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಏಕೆಂದರೆ ನಾವು ಮಾಡೋ ಥರನೇ ನೀವು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೇನಾದರೂ ಬೇರೆ ಥರ ಮಾಡಿದರೆ ಕಮೆಂಟ್ ಮೂಲಕ ನನಗೂ ಕೂಡ ತಿಳಿಸಿ. ಬೆಳಗ್ಗೆ ಬಂದು ತಿಂಡಿ ಅವ್ರು ರೆಡಿ ಮಾಡಿದರು. ನಾವು ಅಲ್ಲಿಗೆ ಹೋಗಿ ತಿನ್ನೋಕ್ಕಾಗಲಿಲ್ಲ, ಏಕೆಂದರೆ ಮಾಡಿರೋದೇ ಬೇರೆ ಕಡೆ ಮಾಡಿದರು. ನಮಗೆ ಮನೆಗೆ ಸ್ವಲ್ಪ ಪಲಾವ್ ತಂದುಕೊಟ್ರು, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಮಗೂ ಬೆಳಗ್ಗೆಯಿಂದ ಏನು ತಿಂದಿರಲಿಲ್ಲ, ತುಂಬ ಹೊಟ್ಟೆ ಹಸಿತಾಯಿತ್ತು. ಅವಾಗ ತಿಂದ್ಬಿಟ್ಟು ಬಂದು ಹುಡುಗಿಗೆ ರೆಡಿ ಮಾಡೋದಕ್ಕೆ ಸ್ವಲ್ಪ ಎನರ್ಜಿ ಬರಲಿ ಅಂದ್ಬಿಟ್ಟು ತಿಂದಾದಮೇಲೆ ಈ ರೀತಿ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ನೀವು ಕಮೆಂಟ್ ಮೂಲಕ ನೀವು ಯಾಕೆ ರೆಡಿ ಮಾಡ್ತೀರಾ ಕೂಡ ಆ ಥರ ನನಗೂ ಕೂಡ ತಿಳಿಸಿ. ನಮಗೆ ಎಷ್ಟು ಬರುತ್ತೆ ಅಷ್ಟನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇವರು ಇಷ್ಟು ಫಂಕ್ಷನ್ ಎಲ್ಲ ಜೋರಾಗಿ ಮಾಡ್ತೀವಿ ಅಂತ ಹೇಳಿರಲಿಲ್ಲ, ಸಿಂಪಲಾಗಿ ಹಾಗೆ ಕಳಿಸ್ತೀವಿ ಅಂತ ಹೇಳಿದರು. ಇಲ್ಲಿ ಬಂದರೆ ಅವರು ತುಂಬ ಗ್ರ್ಯಾಂಡಾಗೆ ಮಾಡಿದರು. ಆದರೆ ಹುಡುಗಿಗೆ ಮೇಕಪ್ ಸೆಟ್ ಎಲ್ಲ ಏನು ತಗೊಂಡಿರಲಿಲ್ಲ, ಬಟ್ ಮನೇಲಿ ಏನಿತ್ತು ಅದನ್ನೇ ಹಾಕಿ ಈ ರೀತಿ ರೆಡಿ ಮಾಡಿದ್ದೀವಿ ನೋಡಿ. ನಿಮಗೆ ಇಷ್ಟವಾಗುತ್ತೆ ಅಂತ ನಾನು ವೀಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ನೀವು ರೆಡಿಯಾಗಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಮುಂದೆ ಏನಾಗುತ್ತೆ ಅಂತ ನೋಡಿ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಹೇಳ್ರು.
ಅದಿಲ್ಲ, ಅದಕ್ಕೆ ಬಂದು 6 ಗಂಟೆಗೆ ಬಂದ್ವಿ. ಹ್ಞೂ, ನಿಂತೊಳ್ತೀನಿ ಕಣಮ್ಮ. ಏನಮ್ಮ, ಏನು ಅನಿಸ್ತೈತೆ ನಿಂಗೆ? ನಂಗಂತೂ ಚೆನ್ನಾಗಿ ಅನಿಸ್ತೈತೆ. ನಿಂಗೆ ಏನು ಅನಿಸ್ತೈತೆ? ನೀವು ಎಷ್ಟೊತ್ತಿಗೆ ಬಿಟ್ರಿ?
ನಾವು ಬಂದ್ವಲ್ಲ, ಓರೆಲ್ಲ ಬಂದ್ರಲ್ಲ ಅಂತ.
ಹಾಂ.
ಕಳ್ಳೀವಳು, ಅಯ್ಯೋ ಕಳ್ಳೀವಳು, ನನ್ನ ಕೊಂದೆ ಬಿಟ್ಟಳು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಹಾ ಹಾ.